ಅಂಜನ ಮಕರ ರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು, ನಿಮ್ಮ ಕಣ್ಣೀರಿಗೆ ಮುಕ್ತಿಯ ದಿನಗಳು. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಈ ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಕಾಳಿಕಾದೇವಿಯನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಈ ತಿಂಗಳಿನಲ್ಲಿ ವಿಶೇಷವಾಗಿ ಬನ್ನಿ, ಈ ತಿಂಗಳಿನಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ವೀಕ್ಷಕರೇ, ಓಕೆನಾ? ಮಧ್ಯದಲ್ಲಿ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಈ ತಿಂಗಳಿನಲ್ಲಿ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಯಾವತ್ತಿಗೂ ಕೂಡ ಅಷ್ಟೇ ನೀವು ಅಭಿವೃದ್ಧಿ ಆಗಬೇಕು, ಒಂದು ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು, ಒಂದು ದೊಡ್ಡವನ್ನ ಸ್ಥಾನವನ್ನು ಗೌರವವನ್ನು ತಗೋಬೇಕು ಮತ್ತು ಒಂದು ದೊಡ್ಡ ದೊಡ್ಡ ರೀತಿಯಲ್ಲಿ ಒಂದು ಬಿಸ್ನೆಸ್ನ ಮಾಡಬೇಕು. ಯಾವತ್ತಿಗೂ ಕೂಡ ಅಷ್ಟೇ ನೀವು ವ್ಯಾಪಾರದ ಬಗ್ಗೆನೇ ಆಲೋಚನೆ ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತಕ್ಕಂಥದ್ದು. ಮತ್ತು ಯಾವಾಗಲೂ ಕೂಡ ಅಷ್ಟೇ ನಿರಂತರವಾದಂತಹ ಪ್ರಯತ್ನ ನಿಮಗೆ ಇದ್ದೇ ಇರುತ್ತೆ. ಮತ್ತು ಆದಷ್ಟು ನಿಮ್ಮ ಕೈ ಯಾವತ್ತಿಗೂ ಕೂಡ ಅಷ್ಟೇ ಈ ತಿಂಗಳಿನಲ್ಲಿ ಸುಮ್ಮನೆ ಅಂತೂ ಇರೋದಿಲ್ಲ, ಏನಾದರೂ ಒಂದು ಕೆಲಸಗಳನ್ನು ಮಾಡ್ತಾ ಇರಬೇಕು ಅನ್ನುವಂಥ ವ್ಯಕ್ತಿತ್ವ ನಿಮ್ಮ ನಿಮ್ಮಲ್ಲಿ ಈ ತಿಂಗಳಿನಲ್ಲಿ ಬರುವಂತಹ ಸಾಧ್ಯತೆಯು ಕೂಡ ಇದೆ. ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ತಿಂಗಳಿನಲ್ಲಿ ನೀವು ಸಂತೋಷ ಉಲ್ಲಾಸದಿಂದ ಇರಬೇಕು ಅನ್ನೋದನ್ನ ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ಬಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಆದಷ್ಟು ಈ ಕಷ್ಟದಿಂದ ನಮ್ಮ ಒಂದು ಕೆಳಮಟ್ಟದಲ್ಲಿರ್ತಕ್ಕಂತಹ ಒಂದು ಜೀವನವನ್ನ ದೊಡ್ಡ ಪ್ರಮಾಣದಲ್ಲಿ ತಗೊಂಡು ಹೋಗಬೇಕು, ಒಂದು ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಮನೋಬಲವೂ ಕೂಡ ಚೆನ್ನಾಗಿದೆ, ಬುದ್ಧಿಯು ಕೂಡ ಬಹಳಷ್ಟು ಚಾಣಕ್ಯನಂತೆ ಇದೆ ಮತ್ತು ಎಲ್ಲರೊಟ್ಟಿಗೂ ಕೂಡ ಅಷ್ಟೇ ಪ್ರೀತಿ ಗೌರವದಿಂದ ಕಾಣುವಂತಹ ಪ್ರಯತ್ನವನ್ನು ಪಡ್ತೀರಾ ಮತ್ತು ಬಹಳಷ್ಟು ನಿಷ್ಠೆಯಿಂದ ಕೆಲಸವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಆದಷ್ಟು ನೀವು ಕೆಲಸವನ್ನು ಆಸೆಪಟ್ಟು ಪ್ರಯತ್ನವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಮೊದಲನೇದಾಗಿ ವಿಶೇಷವಾಗಿ ನೋಡಿದಾಗ ಉದ್ಯೋಗ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಉದ್ಯೋಗ ಕ್ಷೇತ್ರದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಇಷ್ಟು ದಿವಸ ನಿಮಗೆ ಅಪಮ ಅಪಮಾನ ಅಗೌರವವನ್ನು ಉಂಟು ಮಾಡೋದು ಮತ್ತು ನಾನಾ ರೀತಿಯಾದಂತಹ ಒಂದು ಕೆಲಸದಲ್ಲಿ ಒತ್ತಡವನ್ನು ಹೇರುವುದು, ಬಹಳಷ್ಟು ತೊಂದರೆಗಳನ್ನ ನೀವು ಅನುಭವಿಸ್ಬಿಟ್ಟಿದ್ದೀರಾ, ಓಕೆನಾ, ಕೆಲಸ ಕ್ಷೇತ್ರದಲ್ಲಿ. ಯಾಕೆಂದ್ರೆ ಇವಾಗಿಂದ ಅಂಥ ಒಂದು ಕಣ್ಣೀರಿನಿಂದ ನಿಮಗೆ ಮುಕ್ತಿಯ ದಿನಗಳು ಈಗ ಪ್ರಾರಂಭವಾಗುವಂತಹ ಸಾಧ್ಯತೆ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಕಷ್ಟಗಳನ್ನೇ ಎದುರಿಸ್ತಾ ಇದ್ರಿ ಇಷ್ಟು ದಿನ ನೀವು. ಹಾಗೆ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಈಗ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಹಿರಿಯ ಅಧಿಕಾರಿಗಳನ್ನ ಆದಷ್ಟು ನೀವು ಆಕರ್ಷಣೆಯನ್ನ ಮಾಡಿಕೊಂಡು ಅವರಿಂದ ಆದಷ್ಟು ನಿಮ್ಮ ಕೆಲಸವನ್ನ ಮಾಡ್ಲಿ ಮಾಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ಅದು ನೆರವೇರುವ ನೆರವೇರುತ್ತೆ ಕೂಡ, ಅದು ಹಾಗೇ ಆಗತ್ತೆ. ಆ ರೀತಿಯಾದಂತಹ ಒಂದು ಕೆಲಸಗಳು ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಆದಷ್ಟು ಶತ್ರುಗಳು ನಿಮ್ಮ ಮೇಲೆ ಬಹಳಷ್ಟು ಕಣ್ಣನ್ನ ಇಟ್ಟಿರ್ತಾರೆ. ಇಷ್ಟು ದಿವಸ ನಿಮಗೆ ತೊಂದರೆಗಳನ್ನ ಕೊಟ್ಟಿದ್ರು, ಆದ್ರೆ ಎಲ್ಲಿ ಇವನು ಇನ್ನೂ ಬೆಳೀತಾ ಇದ್ದಾನಲ್ಲ ಅಂತ ಹೇಳಿ ನಿಮ್ಮ ಮೇಲೆ ಬಹಳಷ್ಟು ಒಂದು ಹದ್ದಿನ ಕಣ್ಣು ಅಂತಾರಲ್ಲ, ಆ ರೀತಿಯಲ್ಲಿ ನಿಮ್ಮ ಮೇಲೆ ಹದ್ದಿನ ಕಣ್ಣು ಕೂಡ ಇಟ್ಟಿರ್ತಾರೆ. ಹಾಗಾಗಿ ನೀವು ಅವ್ರ ಬಗ್ಗೆ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾಕೆಂದರೆ ಹಿರಿಯ ಅಧಿಕಾರಿಗಳು ನಿಮ್ಮಂತೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಅದು ಒಂದು ಸರ್ಕಾರಿ ಕ್ಷೇತ್ರದಲ್ಲೇ ಇರಬಹುದು ಅಥವಾ ಒಂದು ಪ್ರೈವೇಟ್ ಸೆಕ್ಟರ್ನಲ್ಲೇ ಇರಬಹುದು, ಓಕೆನಾ? ಆ ರೀತಿಯಾದಂತಹ ಒಂದು ಫಲವಿದೆ ಮತ್ತು ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂತಹ ಅಭಿವೃದ್ಧಿಯನ್ನು ಹೊಂದುವಂತಹ ಹೊಂದುವಂತಹ ಸಾಧ್ಯತೆ ಇದೆ. ಬಟ್ ಆದಷ್ಟು ನೀವು ಯಾರಿಗೂ ಕೂಡ ಅಷ್ಟೇ ನೀವು ಇರ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಸೀಕ್ರೆಟ್ಸ್ನ ಬಿಟ್ಕೊಂಡು ಕೊಡೋಕ್ಕೆ ಹೋಗಬೇಡಿ, ಓಕೆನಾ? ನೀವು ಹೊಸದಾಗಿ ಕೆಲಸಕ್ಕೆ ಬಂದಿದ್ದಾರೆ ಅಂತ ಹೇಳಿ ಏನೋ ಒಂದು ಹೆಲ್ಪ್ಗಳನ್ನು ಮಾಡೋದಾಗಿರ್ಬೋದು. ಹಾಗಾಗಿ ಅಂತಹ ಕೆಲಸಗಳನ್ನು ಅವರಿಗೆ ಹೆಲ್ಪನ್ನು ಮಾಡ್ಕೊಂಡು ಕೊಡೋಕೆ ಹೋಗಬೇಡಿ. ಎಷ್ಟು ಬೇಕೋ ಕಂಪನಿ ರೂಲ್ ಪ್ರಕಾರ ಅಷ್ಟು ಮಾತ್ರ ಹೇಳ್ಕೊಂಡು ಕೊಡಿ. ಅಧಿಕವಾಗಿ ಹೇಳ್ಕೊಂಡು ಕೊಡೋದ್ರಿಂದ ನಿಮ್ಮ ಒಂದು ಹೊಟ್ಟೆಗೆ ನೀವೇ ತಣ್ಣೀರು ಬಟ್ಟೆ ಹಾಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ಯಾಕೆಂದರೆ ನಾವು ಏನೇ ಹೇಳಿದ್ರು ಕೂಡ ಕಠೋರವಾಗಿ ನೇರವಾಗಿ ಹೇಳ್ತೇವೆ. ಹಾಗಾಗಿ ಇನ್ನು ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡಿದಾಗ ಆದಷ್ಟು ಸಾಲದಿಂದ ಕಂಪ್ಲೀಟ್ ಆಗಿ ಮುಕ್ತಿಯನ್ನು ಹೊಂದುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಇಷ್ಟು ದಿವಸ ಜೀವನದಲ್ಲಿ ಎಲ್ಲವೂ ಕೂಡ ಬಡ್ಡಿ ಕಟ್ಟಿ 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 ಜೀವನದಲ್ಲಿ ನೀವು ಎಲ್ಲವೂ ಕೂಡ ಇಷ್ಟೇ ನಮ್ಮ ಜೀವನವನ್ನು ಸೋತೋಗ್ಬಿಟ್ಟಿದೇನೋ ಅಂತ ಅನ್ಸ್ಬಿಟ್ಟಿರುತ್ತೆ. ಆದರೆ ಇಂದಿನ ಇಂದಿನಿಂದ ನಿಮಗೆ ಬಹಳಷ್ಟು ಶುಭವಾದಂತಹ ದಿನ, ಶುಭವಾದಂತಹ ಸಮಯಗಳು ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಸಾಲದಿಂದ ಆದಷ್ಟು ಹೊರಗಡೆ ಬರಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ಅದು ಬಹಳಷ್ಟು ರೀತಿಯಲ್ಲಿ ನಿಮಗೆ ಮುಕ್ತಿಯನ್ನು ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ. ಆದಷ್ಟು ನಿಮ್ಮ ಕಣ್ಣೀರಿನಲ್ಲಿ ಏನು ಕಣ್ಣೀರಲ್ಲೇ ಕೈ ತೊಳಿತಾ ಇದ್ರಲ್ಲ ಜೀವನದಲ್ಲಿ, ಏನೇನೋ ಹೊಸ ಹೊಸ ವ್ಯವಹಾರಗಳನ್ನು ಮಾಡಿ ಬಹಳಷ್ಟು ಕೈಗಳನ್ನು ಸುಟ್ಕೊಂಡ್ಬಿಟ್ಟಿರ್ತೀರಾ. ಹಾಗಾಗಿ ಅಂತಹದ್ರಿಂದ ಸ್ವಲ್ಪ ಹೊರಗಡೆ ಬಂದು ಜೀವನದಲ್ಲಿ ಒಂದು ಹೊಸ ಮಾರ್ಗ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡಿದಾಗ ವಿದ್ಯಾರ್ಥಿಗಳ ಜೀವನ, ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ನೋಡಿದಾಗ ಈ ಸ್ನಾತಕೋತ್ತರ ಪದವಿ ಪದವಿಯನ್ನು ಯಾರ್ಯಾರು ಮಾಡಿರ್ತಾರಲ್ಲ ಅವ್ರಿಗೆಲ್ಲ ಉದ್ಯೋಗ, ಶೀಘ್ರ ಉದ್ಯೋಗ ಪ್ರಾಪ್ತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ವಿದ್ಯಾರ್ಥಿಗಳು ಬಹಳಷ್ಟು ರೀತಿಯಾದಂಥ ನಿಮ್ಮ ಕೆಲಸಕ್ಕೆ ಬಹಳಷ್ಟು ಗಮನವನ್ನು ವಹಿಸ್ತಾ ಇರ್ತೀರಾ ಮತ್ತು ಸರ್ಕಾರಿ ಕೆಲಸಕ್ಕೆ ಬಹಳಷ್ಟು ಪ್ರಯತ್ನವನ್ನು ಪಡ್ತಾ ಇರ್ತೀರಲ್ಲ, ಅದು ನಿಮ್ಮ ಇಚ್ಛೆಯಂತೆ ಆಗತ್ತೆ, ಓಕೆನಾ? ಒಂದು ಎರಡು ಮೂರು ಮಾರ್ಕ್ಸಲ್ಲಿ ಸ್ವಲ್ಪ ಹಿಂದೆ ಸರಿಬಹುದು, ಓಕೆನಾ? ಆದರೆ ಅದು ಮುಂದೊಂದು ದಿವಸ ನಿಮಗೆ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಈ ಈ ಸಲ ನೀವು ಎಕ್ಸಾಮ್ಗಳನ್ನು ಬರೆದಿರ್ತೀರಾ, ಒಂದು ಎರಡು ಮಾರ್ಕ್ಸಲ್ಲಿ ಸ್ವಲ್ಪ ಹಿಂದೆ ಸರಿದಿರ್ತೀರಾ. ಹಾಗಾಗಿ ಅದ್ರ ಬಗ್ಗೆ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ ಮತ್ತು ಬಹಳಷ್ಟು ಸಹನೆಯಿಂದ ಇರಬೇಕು ವಿದ್ಯಾರ್ಥಿಗಳು, ಓಕೆನಾ? ಎಲ್ಲರನ್ನ ಗೌರವದಿಂದ ಕಾಣಿ, ಓಕೆನಾ? ಹಾಗಾಗಿ ಸಹನೆಯಿಂದ ಇದ್ದು ನೀವು ಕೆಲಸವನ್ನು ಮಾಡ್ತಾ ಹೋದರೆ ನಿಮಗೆ ಸರ್ಕಾರಿ ಉದ್ಯೋಗಗಳು ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆ ರೀತಿಯಾದಂತಹ ಒಂದು ಉತ್ತಮವಾದಂತಹ ಫಲ ನಿಮ್ಮ ಒಂದು ಒಂದು ಈ ತಿಂಗಳ ಒಂದು ಭವಿಷ್ಯ ಇದೆ. ಹಾಗಾಗಿ ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವ್ಯಾಪಾರದ ಸ್ಥಿತಿಗತಿಗಳನ್ನು ನೋಡಿದಾಗ ನೋಡಿ, ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ, ಅಭಿವೃದ್ಧಿಯನ್ನು ಹೊಂದುವಂತಹ ಸಾಧ್ಯತೆಯು ಕೂಡ. ವ್ಯಾಪಾರಸ್ಥರಿಗೆ ಹೇಳೋದಾದರೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ನೀವೇನಾದರೂ ಒಂದು ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿ ಇರ್ತಾ ಇರ್ತೀರಾ, ನಿಮ್ಮ ಒಂದು ಮಾರ್ಜಿನ್ ಏನಿದೆ ಅದು ನೀವು ಅಂದ್ಕೊಂಡಿದ್ದಕ್ಕಿಂತಲೂ ನೀವು ಅಂದ್ಕೊಂಡೇ ಇರೋದಿಲ್ಲ, ಆ ಮಟ್ಟದಲ್ಲಿ ಹೋಗುವಂತಹ ಸಾಧ್ಯತೆ ಇದೆ. ಓಕೆನಾ? ಒಂದು ಪ್ರತಿ ತಿಂಗಳು ನೀವು ಒಂದು ಇಪ್ಪತ್ತು ಇಪ್ಪತ್ತು ಆರ್ಡ್ರ್ ಮಾಡ್ತಾ ಇದ್ದರೆ ಈ ತಿಂಗಳಿನಲ್ಲಿ ನಿಮಗೆ ಒಂದು ಐವತ್ತು ಆರ್ಡ್ರು ಅಥವಾ ಇನ್ನೂ ಹೆಚ್ಚಿಗೆ ಆದರೂ ಕೂಡ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಯಾವಾಗಲೂ ಕೂಡ ಅಷ್ಟೇ ಹೊಸ ಹೊಸ ಯೋಜನೆಗಳನ್ನು ಹುಡುಕ್ತಾ ಇರ್ತೀರಾ, ಹೊಸ ಹೊಸ ಮೂಲಗಳನ್ನು ಹುಡುಕ್ತಾ ಇರ್ತೀರಾ ಉದ್ಯಮಕ್ಕೋಸ್ಕರ. ಯಾಕೆಂದರೆ ನೀವು ಯಾವತ್ತಿಗೂ ಕೂಡ ಅಷ್ಟೇ ಮಕರ ರಾಶಿಯವರು ಒಂಥರ ಹೇಗೆ ಅಂದರೆ ಹೊಸ ಬಿಸ್ನೆಸ್ ಯಾವಾಗ ಬರ್ತಾ ಇರುತ್ತೆ ಅನ್ನೋದನ್ನು ಕಾಯ್ತಾ ಇರ್ತೀರಾ. ಹೊಸ ಟೆಕ್ನಾಲಜಿ ಏನ್ ಏನು ಬರುತ್ತೆ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಅನ್ನೋದ್ರ ಬಗ್ಗೆ ನೀವು ಯಾವತ್ತಿಗೂ ಕೂಡ ಅಷ್ಟೇ ಭಾಳಷ್ಟು ಆಲೋಚನೆಯಲ್ಲೇ ಇರ್ತೀರಾ. ಹಾಗಾಗಿ ಅದರಲ್ಲಿ ಮುಕ್ ಮೊದಲನೇದಾಗಿ ಉದ್ಯಮ ಬಂದ್ಬಿಟ್ಟು ವಿಶೇಷವಾಗಿ ಈ ಒಂದು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಹಿವಾಟುಗಳನ್ನು ಮಾಡುವವರಿಗೆ, ಎರಡನೇದಾಗಿ ಬಂದ್ಬಿಟ್ಟು ವಿಶೇಷವಾಗಿ ದಿನಸಿ ವ್ಯಾಪಾರಸ್ಥರಿಗೆ, ಮೂರನೇದು ಒಂದು ವಿಶೇಷವಾಗಿ ಈ ಒಂದು ಪುಸ್ತಕದ ವ್ಯಾಪಾರಸ್ಥರಿಗೆ, ಮತ್ತು ನಾಲ್ಕನೇದು ಬಂದ್ಬಿಟ್ಟು ಶಿಕ್ಷಣ ಸಂಸ್ಥೆಯನ್ನು ನಡೆಸುವಂಥ ವ್ಯಕ್ತಿಗಳಿಗೆ, ಐದನೇದು ಬಂದ್ಬಿಟ್ಟು ರಾಜಕಾರಣಿಗಳಿಗೆ. ಓಕೆನಾ? ಇನ್ನು ಆರನೇದು ಬಂದ್ಬಿಟ್ಟು ವಿಶೇಷವಾಗಿ ಕೃಷಿ ಉತ್ಪನ್ನದ ಅಂದರೆ ಕೃಷಿ ಉಪಕರಣಗಳ ವ್ಯಾಪಾರ ವ್ಯವಹಾರವನ್ನು ಮಾಡುವಂಥ ವ್ಯಕ್ತಿಗಳಿಗೆ ಅಥವಾ ಇನ್ನು ಮಂಡಿಗಳನ್ನು ಬಿಸ್ನೆಸ್ ಮಾಡುವವರಿಗೆ, ಅಂಥವರಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲೇ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಆರ್ಥಿಕವಾಗಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ, ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಓಕೆನಾ? ಮಕರ ರಾಶಿಯವರಿಗೆ ಮತ್ತು ಬಹಳಷ್ಟು ರೀತಿಯಾದಂಥ ಅಭಿವೃದ್ಧಿಯನ್ನು ಹೊಂದುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನ ನೋಡಿ, ವೈವಾಹಿಕ ಜೀವನದ ಬಗ್ಗೆ ನೋಡಿದಾಗ ಸಾಕಷ್ಟು ರೀತಿಯಲ್ಲಿ ಸ್ವಲ್ಪ ಆದಷ್ಟು ನೀವಾಗ ನೀವೇ ಸ್ವಲ್ಪ ದರ್ಪ ತೋರುವಂತಹ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ವಿಷಯಗಳಿಗೆ ನೀವೇ ಸ್ವಲ್ಪ ಜಗಳಗಳಾಡುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ನೀವು ಆದಷ್ಟು ಜಗಳಗಳನ್ನು ಆಡೋದನ್ನು ಆದಷ್ಟು ಅವಾಯ್ಡ್ ಮಾಡಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಬ ಯಾವುದೋ ಒಂದು ಅನಾವಶ್ಯಕವಾದಂತಹ ಯಾರೋ ಏನೋ ತಪ್ಪು ಮಾಡಿದ್ದನ್ನು ನಿಮ್ಮ ಮನೆಯಲ್ಲಿ ಅಥವಾ ವ್ಯಾಪಾರದಲ್ಲಿ ಮಾಡಿದಂತಹ ಒಂದು ತಪ್ಪುಗಳನ್ನ ತೆಗೆದುಕೊಂಡು ಬಂದು ಮನೆಯಲ್ಲಿ ಮನೆಯಲ್ಲಿ ಜಗಳವಾಡುವಂತಹ ಸಾಧ್ಯತೆಯು ಕೂಡ ಇದೆ. ಆದಷ್ಟು ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕು, ಜಾಗ್ರತೆಯಿಂದ ಇರಬೇಕು. ಅನವಶ್ಯಕವಾದಂತಹ ಜಗಳದಿಂದ ಒಂದು ನಿಮಿಷದ ಒಂದು ಕೋಪದಿಂದ ಮುಂದೆ ಏನಾದರೂ ಆಗುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಆದಷ್ಟು ಶಾಂತಿಯಿಂದ ಇರಲಿಕ್ಕೆ ಪ್ರಯತ್ನವನ್ನು ಮಾಡಿ, ಯೋಗ ಧ್ಯಾನಗಳನ್ನು ಮಾಡಿ, ಭಗವಂತನಿಗೆ ನಿಮ್ಮ ದೇಹವನ್ನು ಅರ್ಪಿಸಿ, ನಿಮಗೆಲ್ಲವೂ ಕೂಡ ಶುಭವಾಗುತ್ತೆ. ಇನ್ನು ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಓಕೆನಾ? ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರಿಗೆ ಲಾಭವಿದೆ. ಪ ನಿಮ್ಮ ಪ್ರೇಯಸಿ ಒಂದು ಒಟ್ಟಿಗೆ ಸ್ವಲ್ಪ ದೂರ ಪ್ರಯಾಣ ಮಾಡುವಂತಹ ಸಾಧ್ಯತೆ ಇದೆ. ಅಥವಾ ಒಂದು ಒಳ್ಳೆಯ ಕ್ಷೇತ್ರ ಆಗಿರ್ಬೋದು, ಒಂದು ಒಳ್ಳೆಯ ರೀತಿಯಾದಂಥ ಒಂದು ಪ್ಲೇಸ್ಗೆ ಹೋಗಿ ಒಂದು ಒಳ್ಳೆ ಒಂದು ಒಂದು ಒಳ್ಳೆಯ ರೀತಿಯಲ್ಲಿ ನೀವು ನಿಮ್ಮ ಬಾಂಧವ್ಯವೂ ಕೂಡ ಬೆಳೆಯುವಂತಹ ಸಾಧ್ಯತೆ ಇದೆ ಮತ್ತು ಸರಸ ಸಲ್ಲಾಪಗಳು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಆ ರೀತಿಯಾದಂಥ ಒಂದು ಉತ್ತಮದಾಯಕವಾದಂಥ ಒಂದು ಬಾಂಧವ್ಯ ಬೆಳೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಶತ್ರುಗಳು ಆದಷ್ಟು ನಿಮ್ಮ ಮೇಲೆ ಕ ಸ್ವಲ್ಪ ಆದಷ್ಟು ಕಾಯ್ತಾ ಇರ್ತಾರೆ. ಪ್ರೇಮಿಗಳಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಏನಾದರೂ ಒಂದು ನಿಮಗೆ ಹಾ ಏನಾದರೂ ಒಂದು ಹೇಳಿಕೆ ಮಾತನ್ನು ಹೇಳಲಿಕ್ಕೆ ಅಂತಲೇ ಸ್ವಲ್ಪ ಭಾಳಷ್ಟು ಕಾಯ್ತಾ ಇರ್ತಾರೆ. ಅವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಇನ್ನು ವಿಶೇಷವಾಗಿ ನಿಮ್ಮ ಆರೋಗ್ಯದಲ್ಲಿ ನೋಡಿದಾಗ ಸ್ವಲ್ಪ ಕಾಲಿಗೆ ಸಂಬಂಧಪಟ್ಟಂತಹ ನೋವುಗಳಿದ್ದರೆ ಸ್ವಲ್ಪ ಆದಷ್ಟು ಜಾಗ್ರತೆಯಿಂದ ಇರಬೇಕು. ಮತ್ತು ಚರ್ಮ ರೋಗಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ದರೆ ಅವರು ಕೂಡ ಸ್ವಲ್ಪ ಜಾಗ್ರತೆ ಇರಬೇಕು. ಸ್ವಲ್ಪ ಆದಷ್ಟು ಅದು ಬಿಟ್ಟು ಇನ್ನೆಲ್ಲವೂ ಕೂಡ ಆರೋಗ್ಯದಲ್ಲಿ ಸಾಧಾರಣವಾಗಿ ಇರುತ್ತೆ. ಯಾವುದೇ ರೀತಿಯಾದಂಥ ತೊಂದರೆಯೂ ಕೂಡ ಇಲ್ಲ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನು ವಿಶೇಷವಾಗಿ ಹೇಳೋದಾದರೆ, ನೀವು ಈ ತಿಂಗಳಿನಲ್ಲಿ ಕಾಳಿಕಾದೇವಿಯನ್ನು ಆರಾಧನೆಯನ್ನು ಮಾಡಿ, ಈ ತಿಂಗಳು ನಿಮಗೆ ಶುಭವಾಗುತ್ತೆ. ಅಥವಾ ಚಾಮುಂಡೇಶ್ವರಿ ದೇವಿಯನ್ನು ಆರಾಧನೆಯನ್ನು ಮಾಡಿ, ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಈ ತಿಂಗಳಿನಲ್ಲಿ ನಿಮಗೆ ಮುಕ್ತಿಯನ್ನು ಹೊಂದುತ್ತೆ. ಯಾವುದೇ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ಹೋಗ್ತಾ ಇದ್ದರೆ ವೈಟ್ ಶರ್ಟ್ನ ಹಾಕ್ಕೊಂಡು ಹೋಗಿ, ನಿಮಗೆ ಒಳ್ಳೆಯದಾಗತ್ತೆ. ಅಥವಾ ನೀಲಿ ಬಣ್ಣದ ಶರ್ಟನ್ನು ಹಾಕ್ಕೊಂಡು ಹೋಗಿ ಒಳ್ಳೆಯದಾಗತ್ತೆ. ಶನಿವಾರ, ಶುಕ್ರವಾರ, ಬುಧವಾರ ಈ ಒಂದು ಕೆಲಸ ನಿಮಗೆ ಬಹಳಷ್ಟು ಒಳ್ಳೆಯದಿದೆ. ಓಕೆನಾ? ಯಾವುದೇ ಒಂದು ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ಹೋಗ್ತಾ ಹೋಗ್ತಾ ಇದ್ದರೆ. ಇಷ್ಟು ಈ ಒಂದು ತಿಂಗಳ ಒಂದು ಭವಿಷ್ಯ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಕಾಳಿಕಾದೇವಿ ಎಂದು ಕಮೆಂಟ್ ಮಾಡಿ.